ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಕನ್ನಡ ವ್ಯಾಕರಣ. ಈ ವಿಡಿಯೋದಲ್ಲಿ ಕನ್ನಡ ಸಮಾಸಗಳು, ಲೇಖನ ಚಿಹ್ನೆಗಳು, ಗಮಕ ಸಮಾಸಗಳು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಕನ್ನಡ ಸಮಾಸಗಳು. ಒಂದನೇದು ಕ್ರಿಯಾ. ಉದಾಹರಣೆಗೆ ಬಿಲ್ಲನ್ನು ಪ್ಲಸ್ ಕೊಂಡು ಬಿಲ್ಗೊಂಡು, ಸೋಲನ್ನು ಪ್ಲಸ್ ಕೇಳಿ ಸೋಲು ಕೇಳಿ, ಬಲಕ್ಕೆ ಪ್ಲಸ್ ಬಂದು ಬಲ ಬಂದು, ಸಾಕ್ಷಿಯನ್ನು ಪ್ಲಸ್ ಮಾಡಿ ಸಾಕ್ಷಿ ಮಾಡಿ, ಬಿಲ್ದಿರುವುದನ್ನು ಏರಿಸಿ ಬಿಲ್ದಿರುವನ್ನೇರಿಸಿ, ಮೋಸವನ್ನು ಪ್ಲಸ್ ಮಾಡು ಮೋಸ ಮಾಡು. ಇಲ್ಲಿ ಕ್ರಿಯಾ ನಿಯಮವನ್ನು ಪೂರ್ವಪದದ ಕಾರಕವಿದ್ದು ಕ್ರಿಯಾ ಉಳ್ಳ ಉತ್ತರ ಪದದೊಂದಿಗೆ ಸೇರಿ ಆಗುವ ಸಮಾಸಕ್ಕೆ ಕ್ರಿಯಾ ಸಮಾಸ ಎನ್ನುವರು. ಕಾರಕ ಕ್ರಿಯೆಯನ್ನು ಉಂಟು ಮಾಡುವ ಪದ ಅಥವಾ ಕ್ರಿಯೆಗೆ ಸಹಾಯ ಮಾಡುವ ಸಹಾಯಕಾರಿಯಾದ ಪದಕ್ಕೆ ಕಾರಕ ಎನ್ನುತ್ತಾರೆ. ಇಲ್ಲಿ ಅಭ್ಯಾಸಕ್ಕೊಂಡಂತ ಮೈ ಮುಚ್ಚು, ಮೈ ದಡವಿ, ಕೈ ಮುಟ್ಟಿ, ಕಣ್ಣು ತೆರೆದು ಈ ಥರ ಶಬ್ದಗಳನ್ನು ಉದಾಹರಣೆಗೆ ಕೊಡಬಹುದು. ಮುಂದಿನದು ಎಂಟನೇದು ಗಮಕ ಸಮಾಸ. ಉದಾಹರಣೆಗೆ ಅರವತ್ತು ಪ್ಲಸ್ ಆರು ಅರವತ್ತಾರು, ಇಪ್ಪತ್ತು ಪ್ಲಸ್ ಐದು ಇಪ್ಪತ್ತೈದು, ಅವನು ಪ್ಲಸ್ ಹುಡುಗ ಆ ಹುಡುಗ, ಅವಳು ಪ್ಲಸ್ ಹೆಂಗಸು ಆ ಹೆಂಗಸು, ಅರಳುವುದು ಪ್ಲಸ್ ಮೊಗ್ಗು ಅರಳುವ ಮೊಗ್ಗು, ಸಿಡಿಯುವುದು ಪ್ಲಸ್ ಮದ್ದು ಸಿಡಿಮದ್ದು. ಇಲ್ಲಿ ಸೂತ್ರ ಪ್ರಕಾರ ಸರ್ವನಾಮ ಸಂಖ್ಯಾವಾಚಕ ಪ್ಲಸ್ ನಾಮಪದ ಗಮಕ ಸಮಾಸ ಗುಣವಾಚಕ. ಈ ನಿಯಮ ಪ್ರಕಾರದಲ್ಲಿ ಪೂರ್ವಪದದಲ್ಲಿ ಸರ್ವನಾಮ ಸಂಖ್ಯಾವಾಚಕ ಮತ್ತು ಗುಣವಾಚಕವಿದ್ದು ಉತ್ತರ ಪದದ ನಾಮಪದದೊಂದಿಗೆ ಸೇರಿ ಆಗುವ ಸಮಾಸಕ್ಕೆ ಗಮಕ ಸಮಾಸ ಎನ್ನುತ್ತಾರೆ. ಇಲ್ಲಿ ಅಭ್ಯಾಸಕ್ಕೆ ಬರುವಂತಹ ಪದಗಳು ಈ ಮುದುಕಿ, ಆ ನಾಯಿ, ಮೂವತ್ತೆರಡು, ಐವತ್ತೊಂದು, ಸೊಕ್ಕಾನೆ, ಕೆಡಗೋಲು ಈ ಥರ ಉದಾಹರಣೆ ಶಬ್ದಗಳನ್ನು ಮಾಡಬಹುದು. ಚಿಹ್ನೆಗಳು, ಲೇಖನ ಚಿಹ್ನೆಗಳು. ಮಹತ್ವ ಬರವಣಿಗೆಯಲ್ಲಿ ಲೇಖನ ಚಿಹ್ನೆಗಳ ಪಾತ್ರ ಅತ್ಯಂತ ಮುಖ್ಯವಾದದ್ದು. ಲೇಖನ ಚಿಹ್ನೆಗಳಲ್ಲದ ಬರವಣಿಗೆ ಸ್ಪಷ್ಟಾರ್ಥವನ್ನು ಕೊಡದೆ ತೊಡಕುಗಳಿಗೆ ಕಾರಣವಾಗುವುದುಂಟು. ಹಾಗಾಗಿ ಲೇಖನ ಚಿಹ್ನೆಗಳು ಅತ್ಯಂತ ಅಗತ್ಯ. ಪೂರ್ಣವಿರಾಮ ಈ ಥರ ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಈ ಚಿಹ್ನೆಯನ್ನು ಬಳಸುತ್ತಾರೆ. ಉದಾಹರಣೆಗೆ ವಿದ್ಯಾರ್ಥಿಗಳು ಪದವನ್ನು ವಿದ್ಯಾರ್ಥಿಗಳು ಪದ್ಯವನ್ನು ಹಾಡುತ್ತಾರೆ. ಉದಾಹರಣೆ. ಅದೇ ಥರ ಅರ್ಧ ವಿರಾಮ, ಅರ್ಧ ವಿರಾಮ ಈ ಥರ ಚಿಹ್ನೆಗಳು ಅನೇಕ ಉಪವಾ ಉಪವಾಕ್ಯ ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳ ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸುತ್ತಾರೆ. ಉದಾಹರಣೆಗೆ ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ.
ಅದೇ ಥರ ಅಲ್ಪವಿರಾಮ ಚಿಹ್ನೆ ಸಂಬೋಧನೆಯ ಮುಂದೆ ಹಾಗೂ ಕರ್ತೃ ಕರ್ಮ ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಷಯಗಳ ಬರುವಾಗ ಕೊನೆಯ ವಿಶೇಷಣೆ ಬಿಟ್ಟು ಉಳಿದವುಗಳ ಮುಂದೆ ಅಲ್ಪವಿರಾಮ ಬಳಸುತ್ತಾರೆ. ಉದಾಹರಣೆಗೆ ಬಟ್ಟೆ, ಗಿರಣಿ, ರಟ್ಟು, ಪೆನ್ಸಿಲ್ಲು, ಬೆಂಕಿ ಕಡ್ಡಿ ತಯಾರಿಕಾ ಘಟಕಗಳನ್ನು ಸ್ಥಾಪಿಸಲಾಗಿದೆ. ಈ ಥರ ಉದಾಹರಣೆಗಳನ್ನು ಕೊಡಬಹುದು. ಪ್ರಶ್ನಾರ್ಥಕ. ಪ್ರಶ್ನಾರ್ಥಕ ಅಂದರೆ ಈ ಥರ ಪ್ರಶ್ನೆ ಚಿಹ್ನೆ ಹಾಕುವುದು. ಪ್ರಶ್ನೆ ರೂಪದ ಪದ ಮತ್ತು ವಾಕ್ಯಗಳ ಮುಂದೆ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸುತ್ತಾರೆ. ಉದಾಹರಣೆಗೆ ದಾಶರಥಿ ಯಾರು, ದಾಶರಥಿ ಯಾರು, ಈ ಥರ ಪ್ರಶ್ನೆ. ಭಾವವಾಚಕ ಈ ಥರ ಹರ್ಷ, ಆಶ್ಚರ್ಯ, ಸಂತೋಷ, ವಿಷಾದ, ದುಃಖ ಮುಂತಾದ ಭಾವನೆಗಳನ್ನು ಸೂಚಿಸುವ ಪದಗಳ ಮುಂದೆ ಈ ಚಿಹ್ನೆಯನ್ನು ಬಳಸುತ್ತಾರೆ. ಉದಾಹರಣೆಗೆ ಅಯ್ಯೋ ಹೀಗಾಗಬಾರ್ದಿತ್ತು. ಆರನೇದು ಉದ್ಧರಣ ಚಿಹ್ನೆಗಳು. ಈ ಥರ ಒಬ್ಬರು ಹೇಳಿದ ಮಾತನ್ನೇ ಯಥಾವಥವಾಗಿ ಬರೆಯುವಾಗ ಈ ಚಿಹ್ನೆಯನ್ನು ಬಳಸುತ್ತಾರೆ. ಉದಾಹರಣೆಗೆ ಶಿಕ್ಷಣವು ಕೆಲವು ಜನರ ಸೊತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಆ ಜನ್ಮಸಿದ್ಧ ಹಕ್ಕಾಗಬೇಕು ಎಂದು ಸರ್ ಎಂ ವಿಶ್ವೇಶ್ವರಯ್ಯನವರು ಹೇಳಿದರು. ವಾಕ್ಯವೇಷ್ಟನ ಚಿಹ್ನೆ ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ, ಪ್ರಮುಖ ಪದಗಳನ್ನು ಸೂಚಿಸುವಾಗ ಈ ಚಿಹ್ನೆಯನ್ನು ಬಳಸುತ್ತಾರೆ. ಉದಾಹರಣೆಗೆ ಕನ್ನಡ ಭಾಷೆಯಲ್ಲಿ ಇಂಗ್ಲಿಷ್, ಪರ್ಸಿಯನ್, ಪೋರ್ಚುಗೀಸ್ ಭಾಷೆಗಳ ಪದಗಳನ್ನು ಬಳಸಲಾಗುತ್ತದೆ. ಈ ಥರ ಬರೀಬಹುದು. ಆವರಣ ಚಿಹ್ನೆ ಈ ಥರ ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥ ಪದವನ್ನು ವಾಕ್ಯವನ್ನು ಹೇಳುವಾಗ ಆ ಚಿಹ್ನೆಯನ್ನು ಬಳಸುತ್ತಾರೆ. ಉದಾಹರಣೆಗೆ ನೀರನ್ನು ವಿಭಜಿಸಿದ ಆಮ್ಲಜನಕ, ಇದು ಇನ್ನೊಂದು ಇನ್ನೊಂದು ಸಮವಾದ ಹೆಸರು ಆಕ್ಸಿಜನ್, ಜಲಜನಕ, ಹೈಡ್ರೋಜನ್ಗಳು ಉತ್ಪತ್ತಿ ಆಗುತ್ತವೆ. ಈ ಥರ ಉದಾಹರಣೆಗಳನ್ನು ಕೊಡಬಹುದು. ಒಂಬತ್ತನೇದು ವಿವರಣಾತ್ಮಕ ಚಿಹ್ನೆ. ಈ ಥರ ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸುತ್ತಾರೆ. ಉದಾಹರಣೆಗೆ ಪಂಚಮಹಾವಾದ್ಯಗಳು, ತಾಳ, ಗಳಗ, ಘಂಟೆ, ಮೌರಿ, ಸನಾದಿ ಈ ಥರ ಉದಾಹರಣೆಗಳನ್ನು ಕೊಡಬಹುದು. ಅವಯವಗಳು ಅರ್ಥ ನಾಮಪದದ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವ ಶಬ್ದಗಳಿಗೆ ಅವಯವಗಳು ಎನ್ನುತ್ತಾರೆ. ಅಂದರೆ ಯಾವುದೇ ಬದಲಾವಣೆ ಆಗದೇ ಇರುವ ಪದಗಳ ಅರ್ಥ. ಉದಾಹರಣೆಗೆ ನಾನು ಚೆನ್ನಾಗಿ ಓದುತ್ತೇನೆ, ನಾನು ಚೆನ್ನಾಗಿ ಓದುತ್ತೇವೆ, ನೀನು ಚೆನ್ನಾಗಿ ಓದುತ್ತೀಯಿ ಓದುತ್ತೀಯ, ನೀನು ಚೆನ್ನಾಗಿ ಓದುತ್ತೀರಿ, ಅವನು ಚೆನ್ನಾಗಿ ಓದಿದನು, ಅವನು ಅವಳು ಚೆನ್ನಾಗಿ ಓದಿದಳು, ಅವರು ಚೆನ್ನಾಗಿ ಓದಿದರು, ಅದು ಚೆನ್ನಾಗಿ ಓದುವುದು, ಅವು ಚೆನ್ನಾಗಿ ಓದುವು ಓದುವವು. ಇತರ ಉದಾಹರಣೆಗಳನ್ನು ಕೊಡಬಹುದು. ಪ್ರಕಾರಗಳು: ಸಾಮಾನ್ಯವ್ಯಯ, ಅನುಕರಣವ್ಯಯ, ಭಾವಸೂಚಕ ಕಾವ್ಯವ್ಯಯ, ಕ್ರಿಯಾ ಕ್ರಿಯಾರ್ಥಕ ಕಾವ್ಯ, ಸಂಬಂಧಾರ್ಥಕ ಕಾವ್ಯ, ಅವಧಾರಣಾರ್ಥಕ ಕಾವ್ಯ. ಇವು ಪ್ರಕಾರಗಳು. ಒಂದೇದು ಸಾಮಾನ್ಯ ವ್ಯಯಗಳು ಅಂದರೆ ಅರ್ಥ ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತಹ ಅವ್ಯಯಗಳಿಗೆ ಸಾಮಾನ್ಯ ವ್ಯಯಗಳು ಎನ್ನುತ್ತಾರೆ. ಉದಾಹರಣೆಗೆ ನಾವು ಪ್ರಾಯಶಃ ಕ್ರಿಯೆಗೆ ವಿಶೇಷಣಗಳಾಗುತ್ತವೆ. ಉದಾಹರಣೆಗೆ ಚೆನ್ನಾಗಿ, ನೆಟ್ಟಿಗೆ, ತಟ್ಟನೆ, ಬಿಮ್ಮನೆ, ಬಿಮ್ಮಗೆ, ಸುಮ್ಮನೆ, ಸುಮ್ಮಗೆ, ಕಮ್ಮನೆ, ಕಮ್ಮಗೆ, ಬೇಗನೆ, ಮೆಲ್ ಮೆಲ್ಲಗೆ, ಮೆಲ್ಲನೆ, ಸೊಗಸಾಗಿ, ಸಲೆ, ಕರಂ, ಹಾಗೆ, ಹೀಗೆ, ಅಂತು, ಇಂತು, ಬೇರೆ, ಬಳಿಗ, ತರುವಾಯ, ಇನ್ನು, ಒಡನೆ, ಕೂಡಲೇ, ಬೇಗ, ಸುತ್ತಲೂ ಇತ್ಯಾದಿ ಶಬ್ದಗಳನ್ನು ಹೇಳ್ಬೋದು. ಅನುಕರಣೆ ಅನುಕರಣಾವ್ಯಯಗಳು ಅಂದರೆ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ನಾವು ಹೀಗೆ ಕೇಳುತ್ತೇವೆ, ಪುನಃ ಹಾಗೆ ಅನುಕರಣೆ ಮಾಡಿ ಹೇಳುವ ಶಬ್ದಗಳಿಗೆ ಅನುಕರಣ ವಾಕ್ಯ ಎನ್ನುತ್ತಾರೆ. ಚಟಚಟ, ಕರಕರ, ಚುರುಚುರು, ಗದಗದ, ರೊಯ್ಯೋನೆ, ಸುಯ್ಯನೆ, ಗುಳುಗುಳು, ದಡದಡ, ಪಟಪಟ, ಸರಸರ, ದರದರ, ಫಳಫಳ, ಝಣ ಝಣ, ಜುಳು ಜುಳು, ಡಣ ಡಣ, ಘಮ ಘಮ, ಲಕ ಲಕ, ಚುಮು ಚುಮು ಈ ಥರ ವಾಕ್ಯಗಳನ್ನು ಹೇಳ್ಬೋದು. ಮೂರನೇದು ಭಾವಸೂಚಕ ಕಾವ್ಯಗಳು, ನಿಪಾತ ಕಾವ್ಯಗಳು. ಅರ್ಥ ಮನಸ್ಸಿನಲ್ಲಿ ಉಂಟಾಗುವ ಕೋಪ, ಹರ್ಷ, ದುಃಖ, ಮೆಚ್ಚುಗೆ, ಆಕ್ಷೇಪ, ತಿರಸ್ಕಾರ ಇತ್ಯಾದಿ ಭಾವನೆಗಳು ಭಾವಗಳನ್ನು ವ್ಯಕ್ತಪಡಿಸುವ ಕೆಲವು ಅರ್ಥವಿಲ್ಲದ ಶಬ್ದಗಳನ್ನು ಬಳಸುತ್ತೇವೆ. ಅವುಗಳನ್ನು ಭಾವಸೂಚಕ ಕಾವ್ಯಗಳು ಎನ್ನುವರು. ಇವಕ್ಕೆ ನಿಪಾತಾವ್ಯಗಳೆಂದು ಕರೆಯುತ್ತಾರೆ ಅಥವಾ ಭಾವಸೂಚಕ ಕಾವ್ಯವನ್ನು ಅನ್ನುವರು. ಉದಾಹರಣೆಗೆ ಎಲ್ಲೋ, ಅಯ್ಯೋ, ಅಕ್ಕಠ, ಅಕ್ಕಟಕಟ, ಆಹಾ, ಭಲೆ, ಭಲ, ಬಳ್ಳಿರಿ, ಛೇ, ಥೂ, ಅಬ್ಬಾ, ಆಹಾ, ಆಹಾ, ಓಹೋ, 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 ಅಂ, ಎಲ್ಲೆಲ್ಲ, ಓ ಓ, ಆ, ಅ ಇತ್ಯಾದಿ ಶಬ್ದಗಳನ್ನು ಹೇಳಬಹುದು. ಕನ್ನಡ ವ್ಯಾಕರಣ ನೋಡಿದ್ದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ನಿಮಗೆ ಇಷ್ಟವಾದ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡಲಾಗಿದೆ. ಬೇಕಾದ ವಿಡಿಯೋಗಳನ್ನು ನೋಡಿ, ಮುಂದಿನ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಧನ್ಯವಾದಗಳು.